ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Tata Ace TATA Ace ಎಷ್ಟು ಮಾಡಲ್ ಸರ್ ಇದು ಗಾಡಿ?
ಹೌದು. ಅದು ಇಪ್ಪತ್ತು.
ಟ್ವೆಂಟಿ ಮಾಡಲ್ ಇದು?
ಹೌದು ಹೌದು ಸರ್.
ಓನರ್ಶಿಪ್ ಬೈ ಗಾಡಿದು?
ಸರ್, ಸಿಂಗಲ್ ಓನರ್ ಸರ್ ಅದು.
ಸಿಂಗಲ್ ಗೋಲ್ಡ್ ಎಚ್ ಟಿನ ಇದು?
ಇದು ಎಚ್ ಟಿ ಸರ್ ಇದು.
H T.
ಅದು TATA Ace gold sir ಇದು, ಗೋಲ್ಡ್ ಗೋಲ್ಡ್.
ಸಿಂಗಲ್ ಓನರ್ ಇದು?
ಎಚ್ ಟಿ ಅದು. ಹೌದು ಸರ್, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್ ಇದು.
ಟೈರ್ ಕಂಡೀಷನ್ ಬೈ ಗಾಡಿದು?
ಸರ್, ಟೈರ್ ಕಂಡೀಷನ್ನು ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಟೈರ್ ಕಂಡೀಷನ್ ಪುಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ ಗಾಡಿ?
ಹೌದು ಸರ್, ಚೆನ್ನಾಗಿದೆ.
ಬಾಡಿ ಲೈನ್ ಚೆನ್ನಾಗಿದೆ?
ಸರ್?
ಬಾಡಿ ಲೈನ್ ನೀಟಾಗಿದೆ ಗಾಡಿದೆಲ್ಲ?
ಹೌದು ಸರ್, ಕ್ಲೀನ್ ಇದೆ.
ಫೋರ್ ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಇದು ಚಿಕ್ಕಮಗಳೂರಲ್ಲೇ ಇದೆ ಸರ್ ಗಾಡಿ.
ಚಿಕ್ಕಮಗಳೂರು. ಇದಕ್ಕೆ ಎಷ್ಟು ಹೇಳ್ತೀರಾ ರೇಟ್ ಸರ್ ಇದು ಗಾಡಿ?
ಸರ್, ಇದು ಮೂರು ಅರವತ್ತು.
ಮೂರ ಅರವತ್ತು ಹೇಳ್ತೀರಾ. ಇದು ನೆಗೋಷಿಯಬಲ್ ಅಲ್ಲ ಪ್ರೈಸ್?
ಹೌದು ಸರ್, ಹೌದು.
ಲೋನ್ ಲೋನ್ ಆಪ್ಷನ್ ಐತೆ ಗಾಡಿಗೆ?
ಹ್ಞೂ ಸರ್, ಲೋನ್ ಆಪ್ಷನ್ ಕೊಡ್ತೀನಿ ಬೇಕಾದ್ರೆ.
ಲೋನ್ ಆಪ್ಷನ್ ಬೇಕು?
ಹೌದು ಸರ್.
ಎಷ್ಟು ಲೋನ್ ಆಗ್ತದೆ ಇದು ಗಾಡಿ?
ಸರ್, ಇದರಲ್ಲಿ ಒಂದು ಟೂ ಏಯ್ಟಿ ತನಕ ಆಗುತ್ತೆ ಸರ್ ಇದು.
ಟು ಏಯ್ಟಿ ಲೋನ್ ಮಾಡ್ಕೊಡ್ತೀವಿ?
ಹೌದು ಸರ್.
ನಿಮಗೆ ಡೌನ್ ಇದು ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಲ್ಲ ಲೋನ್ ಇದೆ ಗಾಡಿ?
ಹೌದು ಸರ್, ಮಾಡ್ಕೊಡ್ತೀವಿ. B S six vehicle.
S six ಇದೆ?
B S six ಕಡಿಮೆ ಓಡಿದೆ ಸರ್ ಇದು. ಒಂದು ಹೆಚ್ಚು ಕಮ್ಮಿ ನಲವತ್ತೊಂಬತ್ತು ಐವತ್ತು ಸಾವಿರ ಹತ್ತತ್ರ ಓಡಿದೆ.
ಡೀಸೆಲ್ ರೇಟ್ ಇಲ್ಲ ಗಾಡಿ?
ಹೌದು, ಡೀಸೆಲ್ ಡೀಸೆಲ್.
ಎಷ್ಟಂದ್ರೆ ಮೂರು
ಸರ್.
ಮೂರು ಎಷ್ಟು ಹೇಳ್ತೀರಿ ರೇಟು?
ಮೂರು ಅರವತ್ತು ಸರ್.
ಮೂರು ಅರವತ್ತು.
ಹಾಂ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.